ಕುಂದದ ಶ್ರೀ ಚಿಕ್ಕು ಹಾಗೂ ಸಪರಿವಾರ ದೈವಸ್ಥಾನ ಕುಂದಬಾರಂದಾಡಿ, Kundapura ತಾಲೂಕು, Udupi ಜಿಲ್ಲೆ. ಕೋಲ ಸೇವೆ ಹಾಗೂ ವಾರ್ಷಿಕ ಗೆಂಡ ಸೇವೆಯ ಆತ್ಮೀಯ ಆಮಂತ್ರಣ. ಫೆಬ್ರವರಿ ಇಪ್ಪತ್ತ ಮೂರು ಶುಕ್ರವಾರ ರಾತ್ರಿ ಗಂಟೆ ಎಂಟರಿಂದ ನೇತ್ರಹಿಗುಡಿ ಕೋಲ. ಫೆಬ್ರವರಿ ಇಪ್ಪತ್ತ ನಾಲ್ಕು ಶನಿವಾರ ರಾತ್ರಿ ಗಂಟೆ ಏಳರಿಂದ ಪಂಜುರ್ಲಿ ಅಣಿ ಸೇವೆ. ಫೆಬ್ರವರಿ ಇಪ್ಪತ್ತ ಐದು ಆದಿತ್ಯವಾರ ರಾತ್ರಿ ಗಂಟೆ ಏಳರಿಂದ ಮಹಾಕಾಳಿ ಮುಡು ಸೇವೆ ನಡೆಯಲಿದೆ. ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸೋಮವಾರ ಸಂಜೆ ಗಂಟೆ ಆರರಿಂದ ಗೆಂಡಾದಿ ಉತ್ಸವಗಳು ನಡೆಯಲಿದ್ದು, ರಾತ್ರಿ ಗಂಟೆ ಎಂಟರಿಂದ ಅನ್ನ ಸಂತರ್ಪಣೆ ಜರುಗಲಿದೆ. ತದನಂತರದಲ್ಲಿ ರಾತ್ರಿ ಗಂಟೆ ಒಂಬತ್ತು ಮೂವತ್ತರಿಂದ ಶ್ರೀ ಚೌಡಮ್ಮ ದೇವಿ ಕೃಪಾಪೋಷಿತ yakshagana ಮಂಡಳಿ ಶ್ರೀ ಕ್ಷೇತ್ರ ಸಿಗಂದೂರು ಇವರಿಂದ ವೀರ ಅಭಿಮನ್ಯು ಹಾಗೂ ಶ್ರೀ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಎಂಬ ಪುಣ್ಯಕಥಾ ಭಾಗವನ್ನು ಆಡಿ ತೋರಿಸಲಿದ್ದಾರೆ. ಅತಿಥಿ ಕಲಾವಿದರಾಗಿ ರಂಗದ ಅಭಿಮನ್ಯು, ಯುವ ಕೋಲ್ಮಿಂಚು ಖ್ಯಾತಿಯ ವಿಶ್ವನಾಥ್ ಪೂಜಾರಿ ಹೆನ್ನಬೈಲ್ ಇವರನ್ನ ನೋಡಲು ಮರೆಯದಿರಿ. ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ ಬೆಳಗ್ಗೆ ಗಂಟೆ ಏಳಕ್ಕೆ ನೀರಾಟ ಸೇವೆ ಹಾಗೂ ಹರಕೆ ಕೋಲ ಜರುಗಲಿದೆ. ಈ ಎಲ್ಲ ದೇವತಾ ಕಾರ್ಯಕ್ರಮಗಳಿಗೆ ಸರ್ವರಿಗೂ ಆದರದ ಸ್ವಾಗತ ಬಯಸುವ ಮೊಕ್ತೇಸರರು, ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಆಡಳಿತ ಸಮಿತಿ, ನಂಬಿದ ಕುಟುಂಬಸ್ಥರು, ನಂಬಿದ ಭಕ್ತಾದಿಗಳು ಮತ್ತು ಗ್ರಾಮಸ್ಥರು. ಶ್ರೀ ಕುಂದದ ಚಿಕ್ಕು ಹಾಗೂ ಸಪರಿವಾರ ದೈವಸ್ಥಾನ ಕುಂದಬಾರಂದಾಡಿ.